ಇವತ್ತು ಈಗ ಅಕ್ಟೋಬರ್ ಕ್ರಾಂತಿ ಅಂತಂದರು, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ನವೆಂಬರ್ ಬಂದಾಗ ನೋಡೋಣ. ಸದ್ಯಕ್ಕೆ ಸರ್ಕಾರ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಸರ್ಕಾರ ಎಲ್ಲ ಸಮುದಾಯಗಳಿಗೆ, ಜನಾಂಗಗಳಿಗೆ, ಎಲ್ಲ ವರ್ಗಗಳಿಗೂ ಕೂಡ ಅನುಕೂಲ ರೀತಿಯಾದಂಥ ಯೋಜನೆಗಳನ್ನ ಇವತ್ತು ರೂಪಿಸ್ತಾ ಇದ್ದಾರೆ. ಇವತ್ತು ತಾವೇ ನೋಡ್ದಂಗೆ ನಮ್ಮ ತಾಲೂಕಲ್ಲಿ ನಾವು ಮೊನ್ನೆ ಕೊಟ್ಟಂಥ ಈ ಖಾತಾ ಅಭಿಯಾನ ಆಗಿರ್ಬೋದು, ಇತ್ತೀಚೆಗೆ ಮಾಡ್ತಾ ಇರ್ತಕ್ಕಂಥ 94D ಅಭಿಯಾನ ಆಗಿರ್ಬೋದು, ಪಾವತಿ ಖಾತೆ ಅಭಿಯಾನ ಆಗಿರ್ಬೋದು ಅಥವಾ ಜನಗಣತಿ ಆಗಿರ್ಬೋದು, ಈ ರೀತಿಯಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಜನಕ್ಕೆ ನೇರವಾಗಿ ಅನುಕೂಲ ಆಗಂಥವನ್ನ ನಾವಿವತ್ತು ಮಾಡ್ತಾ ಇದ್ದೀವಿ. ಇವತ್ತು ಈಗ ಅಕ್ಟೋಬರ್ ಕ್ರಾಂತಿ ಅಂತಂದರು, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ನವೆಂಬರ್ ಬಂದಾಗ ನೋಡೋಣ. ಸದ್ಯಕ್ಕೆ ಸರ್ಕಾರ ಸುಗಮವಾಗಿ ನಡ್ಕೊಂಡು ಹೋಗ್ತಾ ಇದೆ. ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಇವತ್ತು ಸರ್ಕಾರ ಎಲ್ಲ ಸಮುದಾಯಗಳಿಗೆ, ಜನಾಂಗಗಳಿಗೆ, ಎಲ್ಲ ವರ್ಗಗಳಿಗೂ ಕೂಡ ಅನುಕೂಲ ರೀತಿಯಾದಂಥ ಯೋಜನೆಗಳನ್ನ ಇವತ್ತು ರೂಪಿಸ್ತಾ ಇದ್ದಾರೆ. ಇವತ್ತು ತಾವೇ ನೋಡ್ದಂಗೆ ನಮ್ಮ ತಾಲೂಕಲ್ಲಿ ನಾವು ಮೊನ್ನೆ ಕೊಟ್ಟಂಥ ಈ ಖಾತಾ ಅಭಿಯಾನ ಆಗಿರ್ಬೋದು, ಇತ್ತೀಚೆಗೆ ಮಾಡ್ತಾ ಇರ್ತಕ್ಕಂಥ 94D ಅಭಿಯಾನ ಆಗಿರ್ಬೋದು, ಪಾವತಿ ಖಾತೆ ಅಭಿಯಾನ ಆಗಿರ್ಬೋದು ಅಥವಾ ಜನಗಣತಿ ಆಗಿರ್ಬೋದು, ಈ ರೀತಿಯಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಜನಕ್ಕೆ ನೇರವಾಗಿ ಅನುಕೂಲ ಆಗಂಥವನ್ನ ನಾವಿವತ್ತು ಮಾಡ್ತಾ ಇದ್ದೀವಿ.